ಉತ್ತರ ಹೆಮ್ಮೆಯ ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ ಕಿತ್ತೂರು ನಾಡಿನ ಸಮಗ್ರ ಅಭಿವೃದ್ಧಿಗೆ ಪೂರಕವಾಗಿ ಕೇಂದ್ರ ಸಂಸತ್ತಿನಲ್ಲಿ ಧ್ವನಿ ಎತ್ತುವೆ ಸಂಸದೆ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಭರವಸೆ ಹೌದು ಚಿಕ್ಕೋಡಿ ಲೋಕಸಭಾ ಸದಸ್ಯರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ ನಿನ್ನೆ ಕಿತ್ತೂರು ಕ್ಷೇತ್ರದ ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಅವರ ಮನೆಗೆ ಭೇಟಿ ಕೊಟ್ಟು ಕುಟುಂಬ ವರ್ಗದವರಿಂದ ಸತ್ಕಾರವನ್ನು ಸ್ವೀಕಾರ ಮಾಡಿ ನಂತರ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ನಡೆಸಿದ ಸಂವಾದದಲ್ಲಿ ಮಾತನಾಡಿ ಕ್ರಾಂತಿನಾಡು ಕಿತ್ತೂರಿನ ಸಮಗ್ರ ಅಭಿವೃದ್ಧಿಗೆ ಕೇಂದ್ರದಲ್ಲಿ ಧ್ವನಿಯಾಗಿ ಕೆಲಸ ಮಾಡುತ್ತೇನೆ ಎಂದು ಹೇಳಿ ನನ್ನ ಗೆಲುವಿಗಾಗಿ ಪ್ರಚಾರ ಮಾಡಿದ ಕಿತ್ತೂರು ಶಾಸಕ ಬಾಬಾ ಸಾಹೇಬ್ ಪಾಟೀಲ್ ಮತ್ತು ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್ ಅವರಿಗೆ ಧನ್ಯವಾದಗಳನ್ನ ತಿಳಿಸಿದ್ರು ಇದೇ ಸಂದರ್ಭದಲ್ಲಿ ಕಿತ್ತೂರು ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಸನ್ಮಾನ ಪಡೆದರು ಈ ಸಂದರ್ಭದಲ್ಲಿ ಬ್ಲಾಕ್ ಅಧ್ಯಕ್ಷ ಸಂಗನಗೌಡ ಪಾಟೀಲ್ ಮುಖಂಡ ಮುದುಕಪ್ಪ ಮರಡಿ ಶಿವನಗೌಡ ಪಾಟೀಲ್ ಅಲಿಮ್ದಾರ್ ಖಾಸಿಂನವರು ಶಿವಯೋಗಿ ಸೇರಿದಂತೆ ಹಲವಾರು ಜನ ಮುಖಂಡರು ಉಪಸ್ಥಿತರಿದ್ದರು ಏನಿವತ್ತು ಕಿತ್ತೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂತಹ ಬಾಬಾ ಸಾ ಪಾಟೀಲ್ ಅವರ ಮನೆಗೆ ಅಹ್ ರಾಜ್ಯ ಕಂಡ ಅಹ್ ಸಾಕಷ್ಟು ಒಂದ್ ರೀತಿ ಜನಪ್ರಿಯ ರಾಜಕಾರಣಿಗಳು ವಿಶೇಷವಾಗಿ ಸಾಕಷ್ಟು ಸರಳ ಸಜ್ಜನಿಕೆ ರಾಜಕಾರಣಿರ್ತಕ್ಕಂಥ ಶ್ರೀ ಅಣ್ಣ ಜಾರಕಿಹೊಳ್ಳಿ ಅವರ ಸುಪುತ್ರಿ ಅವರು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸಂಸದರಾಗಿರ್ತಕ್ಕಂಥ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳ್ಳಿ ಅವರು ಬಂದಿದ್ದಾರೆ ವಿಶೇಷವಾಗಿ ಅಹ್ ಸಾಕಷ್ಟು ಅಲ್ಲಿರ್ತಕ್ಕಂಥ ಶಾಸಕರು ಮತ್ತೆ ದಂಪತಿಗಳು ಮತ್ತೆ ವಿಶೇಷವಾಗಿ ಕ್ಷೇತ್ರದ ಎಲ್ಲಾ ಕಾರ್ಯಕರ್ತರ ಸನ್ಮಾನ ಸ್ವೀಕರಿಸ್ತಾ ಇದ್ದಾರೆ ಬಂದಿ ಇದ್ರ ಬಗ್ಗೆ ಭೇಟಿ ಕೊಟ್ಟಿರ್ತಕ್ಕಂಥ ಉದ್ದೇಶಗಳ ಬಗ್ಗೆ ಮಾತಾಡೋದು ಮೇಡಮ್ ನಮಸ್ತೆ ಪ್ರಥಮವಾಗಿ ನಮ್ಮ ಶಾಸಕರು ಮನೆಗೆ ಬಂದು ಭೇಟಿ ಕೊಟ್ಟಿದ್ದೀರಾ ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಸದಸ್ಯರಿಗೆ ಆಯ್ಕೆ ಆಗಿದ್ರ ಧನ್ಯವಾದಗಳು ಇವತ್ತು ನಾವು ಶಾಸಕರನ್ನು ಭೇಟಿಯಾಗಿದ್ವಿ ಮೊದಲನೇದಾಗಿ ನಾವು ಸೌದತ್ತಿ ಎಲ್ಲಮ್ಮ ಕ್ಷೇತ್ರದ ಶಾಸಕರು ವಿಶ್ವಾಸ ವೈದ್ಯ ಅವ್ರ ಭೇಟಿ ಇದ್ವಿ ಮತ್ತೆ ಅವ್ರ ಪರಿವಾರ ಜೊತೆ ಎಲ್ಲಾ ಕೂತು ಸ್ವಲ್ಪ ಮಾತಾಡಿದ್ವಿ ಆಮೇಲೆ ನಂತರ ಕಿತ್ತೂರು ಶಾಸಕರು ಅವ್ರ ಮತ್ತೆ ಸಹೋದರಿ ಜೊತೆ ಭೇಟಿಯಾಗಿ ಎಲ್ಲಾ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಭೇಟಿಯಾಗಿ ತಂದೆಯವರು ಮಾರ್ಗದರ್ಶನದಲ್ಲಿ ಹೋಗ್ತಾ ಎಲ್ಲ ಖುಷಿ ಆಯ್ತಿವಾಗಿ ತಾವು ಸಹ ಒಂದ್ ರೀತಿ ಬೆಳಗಾವಿ ಜಿಲ್ಲೆಯಿಂದ ಒಂದ್ ರೀತಿ ಲೋಕಸಭಾ ಸದಸ್ಯರಾಗಿ ಆಯ್ಕೆ ಆದ್ರಿ ಚಿಕ್ಕೋಡಿ ಜಿಲ್ಲೆ ಸಾಕಷ್ಟು ಅಭಿವೃದ್ಧಿಗಳನ್ನ ನಿರೀಕ್ಷೆ ಮಾಡಿದ್ದಾರೆ ಜೊತೆಗೆ ಕಿತ್ತೂರು ನಾಡು ಬಂದಿದ್ರ ಈ ಬಾರಿ ಎರಡ್ನೂರನೆ ಒಂದ್ ರೀತಿ ವರ್ಷದ ಒಂದ್ ರೀತಿ ಇದಾಗ್ತಾ ಇದೆ ಕಿತ್ತೂರು ಉತ್ಸವ ವಿಶೇಷವಾಗಿ ಲೋಕಸಭೆಯಿಂದ ಸಾಕಷ್ಟು ಅನುದಾನ ಬೇಕು ಅಂತಕ್ಕಂಥದ್ದಿದೆ ತಾವೇನಾದ್ರು ಅಲ್ಲಿರ್ತಕ್ಕಂಥ ಸಂಸದರಿಗೆ ಏನಾದ್ರು ಧ್ವನಿ ಎತ್ತೀರಾ ಖಂಡಿತವಾಗಿ ನಮ್ಮ ರಾಜ್ಯಕ್ಕೆ ಬರಬೇಕಾದಂತ ಫಂಡ್ಸ್ ಗಳು ನಾವು ನಮ್ಮ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ತೀನಿ ಶಾಸಕರ ಜೊತೆ ಕೂತು ನಾನು ಡಿಸ್ಕಸ್ ಮಾಡ್ತೀನಿ ಸೊ ಖಂಡಿತವಾಗಿ ನಾನು ಏನ್ ಸಹಾಯ ನನ್ ನನ್ ಪರವಾಗಿ ಬೇಕಾದ್ರೆ ನಾನು ಮಾಡ್ತೀನಿ ಸಾಕಷ್ಟು ಮಹಿಳಾ ಕಾರ್ಯಕರ್ತರು ಒಂದ್ ರೀತಿ ಬೆಳಗಾವಿ ಜಿಲ್ಲೆಯಲ್ಲಿ ಸಾಕಷ್ಟು ಇದಾಗಿದೆ ಒಬ್ಬ ಮಹಿಳಾ ಒಂದ್ ರೀತಿ ಇದಾಗಿರೋದಕ್ಕೆ ಅಹ್ ತಾವು ಸಹ ಆ ಜೈಗಳಿಸಿದ್ರ ಸಾಕಷ್ಟು ಎಲ್ಲಾ ಕಾರ್ಯಕರ್ತರುಗಳಿಗೆ ಮತ್ತೆ ಮುಖಂಡರುಗಳು ನಿಮ್ಮ ಗೆಲುವಲ್ಲಿ ಸಾಕಷ್ಟು ಶ್ರಮ ಇದೆ ಅವ್ರಿಗೆಲ್ಲ ಈಗಾಗ್ಲೇ ನಾನು ಬೇರೆ ಬೇರೆ ಮೈಸೂರಾಯ್ತು ದಾವಣಗೆರೆಯಲ್ಲಿ ಎಲ್ರಿಗೂ ಭೇಟಿಯಾಗಿ ಬಂದಿದ್ದೀನಿ ಯಾಕಂದ್ರೆ ಅವರು ಕೂಡ ಚಾಮರಾಜನಗರ ಆಯ್ತು ಮೈಸೂರು ಬೇರೆ ಬೇರೆ ಕಡೆಯಿಂದ ಶಾಸಕರು ಮಂತ್ರಿಗಳು ಬಂದು ನನ್ ಪರವಾಗಿ ಚಿಕ್ಕೋಡಿಯಲ್ಲಿ ಪ್ರಚಾರ ಮಾಡಿದ್ರು ಸೊ ಅವ್ರಿಗೂ ಕೂಡ ನಾನು ಧನ್ಯವಾದಗಳು ಹೇಳಕ್ಕೆ ಬಯಸ್ತೇನೆ ಯಾಕಂದ್ರೆ ಒಂದು ಮಗಳಾಗಿ ತಂಗಿಯಾಗಿ ಅವರು ನನ್ ನನ್ ಪರವಾಗಿ ಪ್ರಚಾರ ಮಾಡಿದ್ರು ಸೊ ಅದ ಕಾರಣ ಇವತ್ತು ನಮ್ಗೆ ಜನರು ಆಶೀರ್ವಾದ ಮಾಡಿದ್ದಾರೆ ಬಹಳ ಖುಷಿ ಆಗೋ ಹೆಮ್ಮೆ ಅನ್ಸ್ತಾ ನಿಮ್ಮ ತಂದೆಯವರ ಈ ಬಾರಿಯ ವಿಶೇಷವಾಗಿ ಸಾಕಷ್ಟು ಒಂದ್ ರೀತಿ ನಂಬಿಕಸ್ತ ನೆಚ್ಚಿನ ನೆಚ್ಚಿನ ಒಂದ್ ರೀತಿ ಶಾಸಕರಂದ್ರೆ ಇವರೇ ಬಾಬಾ ಸಹ ಪಾಟೀಲ್ ಅವರು ನಿಮ್ಮ ಒಂದು ಲೋಕಸಭಾ ಚುನಾವಣೆಯಲ್ಲೂ ಸಹ ಅಕ್ಕವರು ರೋಹಿಣಿ ಅಕ್ಕವರು ಬಂದು ಪ್ರಚಾರ ಮಾಡಿದ್ರು ಸಾಕಷ್ಟು ಬಿಡು ಇದೆಯೋ ಸಾಹೇಬ್ರು ವಿಶೇಷವಾಗಿ ಆ ಅವ್ರಿಗೆ ಏನ್ ಹೇಳಿ ಎಸ್ ಸಹೋದರರು ಬಂದಿದ್ರು ಸಂಕೇಶ್ವರಲ್ಲಿ ಮತ್ತೆ ಹುಕೇರಿಯಲ್ಲಿ ಕಾರ್ಯಕ್ರಮ ಇತ್ತು ಲೋಕಲ್ ಕೂಡ ಅವರು ಬಂದಿದ್ರು ಬಾಳ ಖುಷಿ ಆಯ್ತು ಎಲ್ಲರೂ ಮಹಿಳೆಯರು ಕೂಡ ಸಪೋರ್ಟ್ ಮಾಡ್ತಾ ಇದಾರೆ ಬಾರಿ ಹೆಚ್ಚಿನ ಕಾಂಗ್ರೆಸ್ ಪಕ್ಷ ಇಂತ ಸಮಾವೇಶ ಆಗಿರ್ಲಿಲ್ಲ ಅಂತ ಹೇಳ್ತಾ ಇದ್ರು ಜನ ಹುಕೇರಿಯಲ್ಲಿ ಸೊ ಬಾಳ ಖುಷಿ ಆಯ್ತು ಮತ್ತೆ ಇನ್ನು ಮುಂದೆ ನಾವು ಹೆಚ್ಚಿನ ಮಹಿಳೆಯರಿಗೆ ನಾವು ಸಂಘಟನೆ ಮಾಡ್ಕೊಂಡು ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಯತ್ನ ಮಾಡ್ತಿವಿ ಕುಮಾರಿ ಅಹ್ ಪ್ರಿಯಾಂಕಾ ಜಾರಕಿಹಳ್ಳಿ ಅವರು ಸದಸ್ಯರು ಚಿಕ್ಕೋಡಿ ಅಹ್ ಇವರ ಅಭಿಪ್ರಾಯ ನಮಸ್ಕಾರ ಥ್ಯಾಂಕ್ ಯು